ನಮಸ್ತೆ ರೈತ ಬಾಂಧವರೇ, ನಾವಿದೀವಿ ಮಂಡ್ಯ ವಿ ಸಿ ಫಾರ್ಮ್ ಕೃಷಿ ಮೇಳ. ಇವತ್ತು ನಮ್ ಜೊತೆ ಇದ್ದಾರೆ ಮಾರುತಿ ಕೃಷಿ ಉದ್ಯೋಗ್ ಮ್ಯಾನೇಜರ್ ನಮ್ಮ ಹತ್ರ ಇದ್ದಾರೆ. ಇಲ್ಲಿರೋ ಪರಿಕರಗಳು ಮತ್ತೆ ಟಿಲ್ಲರ್ ಮಿಷನ್, ಈ ಮಿಷನ್ಗಳ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಸರ್, ನಿಮ್ಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಈ ಮಿಷಿನ್ ಬಗ್ಗೆ ಸ್ವಲ್ಪ ನಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀರಾ ಸರ್? ಯಾವ ಯಾವ ಮಾಡೆಲ್ ಇದೆ, ಈ ಯಾವ ತರ ಕೆಲಸ ಮಾಡುತ್ತೆ ಜಮೀನ್ಗೆ, ರೈತರುಗಳಿಗೆ, ಆ, ಇದು ಸ್ವಲ್ಪ ನಮ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್. ಸರ್ ನಮಸ್ತೆ, ತಮ್ಮ ಹೆಸರು, ಪರಿಚಯ?
ಸರ್, ನನ್ನ ಹೆಸರು ಅರುಣ್ ಅಂತೇಳಿ. ನಾನು ಮಾರುತಿ ಕೃಷಿ ಉದ್ಯೋಗದಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದೀನಿ. ನಮ್ಮಲ್ಲಿ ಎರಡು ಮಾಡೆಲ್ಸ್ ಇದೆ. ಒಂದು ಫೋರ್ ಎಚ್ ಪಿ ಮತ್ತೆ ಇನ್ನೊಂದು ಸಿಕ್ಸ್ ಎಚ್ ಪಿ. ನೀವು ಇಲ್ಲೇನ್ ನೋಡ್ತಿದ್ರೆ ಇದು ಫೋರ್ ಎಚ್ ಪಿ. ಇದಕ್ಕೆ ಆ, ಮೂರ್ ಬೇಸಿಕ್ ಇಂಪ್ಲಿಮೆಂಟ್ಸ್ ನಾವು ಕೊಡುವಂತ ಇಂಪ್ಲಿಮೆಂಟ್ಸ್ ಇದೆ. ಒಂದು ನೇಗಿಲು ಇದೆ, ಮತ್ತೆ ಇದೊಂದು ಕಲ್ಟಿವೇಟರ್, ಮತ್ತೆ ಒಂದು ರಿಡ್ಜರು. ಈ ಫ್ರೇಮ್ ಬಂದು ಮೂರ್ ಅಡಿ ಫ್ರೇಮು, ಇದು ಒಂದೂವರೆ ಅಡಿ ಫ್ರೇಮು. ಈ ಈ ಏನ್ ಕಲ್ಟಿವೇಟರ್ಸ್ ಅಲ್ಲಿ ಏನು ಗುಳುಗಳು ಕಾಣಿಸ್ತಿದೆಯಲ್ಲ, ಇದು ಎಕ್ಸ್ಚೇಂಜ್ ಮಾಡ್ಕೊಬೋದು ನೀವು. ಇದು ಬೇಕಾದ್ರೆ ಈ ಫ್ರೇಮ್ಗೂ ಹಾಕೊಬೋದು ಮತ್ತೆ ಈ ಫ್ರೇಮ್ಗೂ ಹಾಕೊಬೋದು. ಮತ್ತೆ ಇದು ಬೇರೆ ಬೇರೆ ಇಂಪ್ಲಿಮೆಂಟ್ಸ್ ಇದೆ. ಇದು ಮಲ್ಚಿಂಗ್ ಮಾಡೋದಕ್ಕೆ ಆ ನೇಗ್ಲು, ಮತ್ತೆ ಇದು ಅಡಿಕೆ ತೆಂಗು ಅದು ಮಾಡೋ ಅಂತ ಮೂರ್ ನೇಗ್ಲು ಹಾಕೊಬೋದು ಇದಕ್ಕೆ. ಮತ್ತೆ ಇದು R H P R H P R H P engine ನಿಮ್ಗೆ ಹೆವಿ ಇರುತ್ತೆ. ಫೋರ್ ಎಚ್ ಪಿ ಗಿಂತ ಸ್ವಲ್ಪ ಪವರ್ ಜಾಸ್ತಿ ಇರುತ್ತೆ. ನಿಮ್ಗೆ ಮೈಲೇಜ್ ಒಂದ್ ಲೀಟರ್ ಡೀಸೆಲ್ಗೆ ಎರಡೂವರೆಯಿಂದ ಮೂರ್ ಅವರ್ ರನ್ನಿಂಗ್ ಬರುತ್ತೆ. ಈಗ ಇದಕ್ಕೆ ಸೆಲ್ಫ್ ಕೂಡ ಹಾಕೊಬೋದು, ಸೆಲ್ಫ್ ಕೊಡ್ತೀವಿ. ಆ, ಯಾರು ಆಪ್ಟ್ ಮಾಡ್ತಾರೋ ಅವ್ರಿಗೆ, ಯಾರು ಬೇಸಿಕ್ ನಾರ್ಮಲ್ ರೀತಿಯಲ್ಲಿ ಯೂಸ್ ಮಾಡಕ್ಕಾಗಲ್ಲ, ಸೆಲ್ಫ್ ಬೇಕು ಅಂತ ಹೇಳಿದ್ರೆ ಸೆಲ್ಫ್ ಕೂಡ ಮಾಡ್ಕೊಡ್ತೀವಿ. ಸೆಲ್ಫ್ ನಿಮ್ಗೆ ಎಕ್ಸ್ಟ್ರಾ ಆಗುತ್ತೆ.
ವೈಬ್ರೇಷನ್ ಏನು ಬರಲ್ವಾ ಸರ್ ಮಿಷನ್?
ಅಷ್ಟಾಗಿ ವೈಬ್ರೇಷನ್ ಇರಲ್ಲ, ನಾರ್ಮಲ್ ವೈಬ್ರೇಷನ್ ಇರುತ್ತೆ. ನಿಮ್ಗೆ ರೋಟೋವೇಟರ್ ತರ ವೈಬ್ರೇಷನ್ ಬರೋದಿಲ್ಲ ಇದು.
ಈಗ ಮೂರ್ ಎಕರೆ ನಾಲ್ಕು ಎಕರೆ ಉಳುಮೆ ಮಾಡುವಂತ ರೈತರಿಗೆ ಯಾವ ಮಿಷನ್ ರೆಫರ್ ಮಾಡ್ತೀರಾ ಸರ್? ಯಾವ ಯಾವ ಅಟ್ಯಾಚ್ಮೆಂಟ್ ಹಾಕೋಬಹುದು ಸರ್?
ನಿಮ್ಗೆ ಚ- ಸಣ್ಣ ರೈತರಿಗೆ, ಸಣ್ಣ ಹಿಡುವಳಿದಾರ ಮತ್ತೆ ಸಣ್ಣ ರೈತರಿಗೆ ಫೋರ್ ಎಚ್ ಪಿ ಆದ್ರೆ ಬೆಟ್ರು. ನಿಮ್ಗೆ ಒಂದು ಹತ್ತು ಎಕರೆಗಿಂತ ಜಾಸ್ತಿ ಇದ್ದ ಅಂದ್ರೆ ನಿಮ್ಗೆ ಆರ್ ಎಚ್ ಪಿ ತಗೊಂಡ್ರೆ ಒಳ್ಳೇದು. ಬರೀ ಇಷ್ಟೇ ಅಲ್ಲ, ಇದ್ರ ಜೊತೆಗೆ ನಿಮ್ಗೆ ಬೇರೆ ಬೇರೆ ಇಂಪ್ಲಿಮೆಂಟ್ಸ್ ಹಾಕೊಬೋದು. ಒಂದು ಇಲ್ಲಿ ನೋಡ್ತಿರೋಂಥದ್ದು ಸ್ಪ್ರೇ ಮಿಷಿನ್. ಔಷಧಿ ಹೊಡಿಯುವಂತವ್ರಿಗೆ ಸ್ಪ್ರೇ ಮಿಷಿನ್ ಅಟ್ಯಾಚ್ ಮಾಡ್ಬೋದು. ಮತ್ತೆ ಇಲ್ಲಿ ವಾಟರ್ ಪಂಪ್ ಇದೆ, ವಾಟರ್ ಪಂಪ್ ಅಟ್ಯಾಚ್ ಮಾಡ್ಬೋದು. ಇದು ಮೂರ್ ಇಂಚು ನೀರು ಹೊಡೆಯುತ್ತೆ ನಿಮ್ಗೆ, ಮೂವತ್ತು ಅಡಿ ಆಳದಿಂದ ನೀರು ಎತ್ತುತ್ತೆ. ಮತ್ತೆ ಇಲ್ಲಿ ಕಾಣಿಸೋದು ಚಾಪ್ ಕಟ್ರು. ಈ ಚಾಪ್ ಕಟ್ರು ಕೂಡ ಅಟ್ಯಾಚ್ ಮಾಡ್ಬೋದು. ಒನ್ ಅವರ್ಗೆ ಒನ್ ಟನ್ ಮೇವನ್ನ ಕಟ್ ಮಾಡುತ್ತೆ. ಐ- ಇಷ್ಟೇ ಅಲ್ಲದೆ ಇದಕ್ಕೆ ಕೂರ್ಗೆನೂ ಅಟ್ಯಾಚ್ ಮಾಡ್ಬೋದು. ಒಂದು ನಾಲ್ಕು ಸಾಲಿನ ಕೂರ್ಗೆನೂ ಅಟ್ಯಾಚ್ ಮಾಡ್ಕೊಬೋದು. ಅದು ಬಿಟ್ಟು ನಿಮ್ಗೆ ಗಾಳಿ ತೂರಕ್ಕೆ ಫ್ಯಾನ್ ಅಟ್ಯಾಚ್ ಮಾಡ್ಬೋದು. ಕರೆಂಟ್ ಜನರೇಟ್ ಮಾಡಕ್ಕೆ ಡೈನಮೋ ಫಿಟ್ ಮಾಡ್ಕೊಬೋದು, ಜನರೇಟರ್, ಟ್ರಾಲಿ ಹಾಕೊಬೋದು. ಏಳ್ನೂರ ಐವತ್ತು ಕೆಜಿಯಿಂದ ಒನ್ ಟನ್ ಕೆಪಾಸಿಟಿ ಟ್ರಾಲಿ ಹಾಕೊಬೋದು. ಓಕೆ,
ಸರ್, ಇದು ಪ್ರೈಸ್ ಏನಾಗುತ್ತೆ ಸರ್?
ಇದು ನಾಲ್ಕು ಎಚ್ ಪಿ ಒಂದಿದೆ. ನಾಲ್ಕು ಎಚ್ ಪಿ ಪ್ರೈಸ್ ಬಂದು ನಿಮ್ಗೆ ತೊಂಬತ್ತೆಂಟು ಸಾವಿರ ಇದೆ. ಮತ್ತೆ ಆರ್ ಎಚ್ ಪಿ ಇಂಜಿನ್ಗೆ ನಿಮ್ಗೆ ಒಂದ್ ಲಕ್ಷ ಮೂವತ್ತು ಸಾವಿರ ಇದೆ.
ರೈತರಿಗೆ ಸಬ್ಸಿಡಿ ಏನಾದ್ರು ಸಿಗುತ್ತಾ ಸರ್?
ಫಾರ್ಟಿ ಪರ್ಸೆಂಟ್ ತೋಟಗಾರಿಕೆ ಸಬ್ಸಿಡಿ ಇದೆ. ಸಬ್ಸಿಡಿ ಅಲ್ಲಿ ಆ, ಎರಡು ಎರಡು ಫಾರ್ಮೆಟ್ ಇದೆ. ಒಂದು ಫೋರ್ ಎಚ್ ಪಿ ಇದೆ ಮತ್ತೆ ಸಿಕ್ಸ್ ಎಚ್ ಪಿ ಇದೆ. ಸಬ್ಸಿಡಿ ಏನ್ ಅಮೌಂಟ್ ಇದೆ ಅದು ಕಳೆದು ಬಿಟ್ಟಿದ ಅಮೌಂಟ್ ಕಟ್ತದೆ ಅವ್ರಿಗೆ ಮಿಷಿನ್ ಕೊಡ್ತೀನಿ.
ನಮ್ಮ ಮಾರುತಿ ಕೃಷಿ ಉದ್ಯೋಗ ಇರೋ ಸಂಸ್ಥೆ ಇರೋದು ನೆಲಮಂಗಲದಲ್ಲಿ. ಅದು ಫ್ಯಾಕ್ಟ್ರಿ ಇದೆ. ಆ ಫ್ಯಾಕ್ಟ್ರಿಯಲ್ಲೇ ನಾವು ಸ್ವಂತ ನಾವೇ ಮಾಡೋದು. ಅಲ್ಲಿಂದನೇ ಡೆಲಿವರಿ ಕೊಡ್ತೀವಿ ನಿಮ್ಗೆ. B R L through B R L transport ಕೊಡ್ತೀವಿ.
ಸರ್, ನಿಮ್ಗೆ ರೈತರು ಸಂಪರ್ಕ ಮಾಡ್ಬೇಕು ಅಂದ್ರೆ ನಿಮ್ಮ ದೂರವಾಣಿ ಸಂಖ್ಯೆ ಸರ್?
ರೈತರು ಸಂಪರ್ಕ ಮಾಡ್ಬೇಕಂದ್ರೆ ನಮ್ದು ಕಾಂಟ್ಯಾಕ್ಟ್ ನಂಬರ್ ಬಂದು nine four eight two nine seven five four six three nine four eight two nine seven five four six three.
ಇನ್ನೊಂದ್ sir. Sir, ಈ ಒಂದು ಮಿಷನ್ ಬಗ್ಗೆ ರೈತರಿಗೆ ಇಷ್ಟೊತ್ತು ಮಾಹಿತಿ ಕೊಟ್ಟ ನಿಮ್ಗೆ ಕಾರ್ಯಕ್ರಮದ ವತಿಯಿಂದ ಮತ್ತೆ ರೈತರ ಪರವಾಗಿ ಧನ್ಯವಾದಗಳು sir.
Thank you sir.